ಡಿ ಕೆ ಸುರೇಶ್ ಅಣ್ಣನಿಗೆ, ಎಂ ಎಲ್ ಸಿ ರವಿ ಅಣ್ಣನಿಗೆ, ಇಕ್ಬಾಲ್ ಹುಸೇನ್ ಸಾಹೇಬ್ರಿಗೆ, ಕರ್ನಾಟಕದ ಉಪಮುಖ್ಯಮಂತ್ರಿ ಡಿ ಕೆ ಅಣ್ಣನಿಗೆ, ಮುಂದಿನ ಸಿಎಂ ಡಿ ಕೆ ಶಿವಕುಮಾರ್.
ಮಾಡ್ತಾ ಇದ್ದಾರೆ. ಮತ್ತು ಹೆಚ್ಚಿನ ಜಮೀನಿಲ್ಲದೆ ಇರ್ತಕ್ಕಂಥವ್ರಿಗೆ ಒಂದು ಹಸು ಇಟ್ಕೊಂಡು ಒಂದು ಕುಟುಂಬ, ಒಂದು ಕುಟುಂಬದಲ್ಲಿ ಅನೇಕ ಕಾರಣಗಳಿಂದ ಒಬ್ಬರು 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 ಅಥವಾ ಇಬ್ಬರು ಇರ್ತಾರೆ. ಗ್ರಾಮದಲ್ಲಿ ದೊರೀತಕ್ಕಂತಹ ಸಾರ್ವಜನಿಕ ನೀರು, ಅವರು ಹಿತ್ತಲಿನಲ್ಲಿ ಬೆಳೀತಕ್ಕಂತಹ ಸೊಪ್ಪನ್ನು, ಹುಲ್ಲು ಸೊಪ್ಪುಗಳನ್ನ ಬೆಳ್ಕೊಂಡು ಒಂದು ಅಥವಾ ಎರಡು ಹಸುಗಳನ್ನ ನಿರ್ವಹಣೆ ಮಾಡಿಕೊಂಡು ತಮ್ಮ ಕುಟುಂಬವನ್ನು ಸಾಗಿಸ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಚಿಕ್ಕ ಚಿಕ್ಕ ಕುಟುಂಬಗಳಿಗೆ ಇದು ನಮ್ಮ ರೇಷ್ಮೆ ಉದ್ಯಮ ಮತ್ತು ಮುಖ್ಯವಾಗಿ ಹೈನುಗಾರಿಕೆ ಒಂದು ವರದಾನವಾಗಿದೆ ಅಂತ ಹೇಳಬಹುದು. ಇಂತಹ ಒಂದು ಹೈನು ಉದ್ಯಮವನ್ನು ಒಂದು ನಮ್ಮ ದೊಡ್ಡಸಾದನಹಳ್ಳಿ ಗ್ರಾಮದ ಹೈನು ಅಂದರೆ ಡೈರಿಯನ್ನು ಇನ್ನು ಮುಂದೆನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸದಸ್ಯರು ಜಯಶೀಲರಾಗಿರೋದ್ರಿಂದ ಒಂದು ಒಳ್ಳೆಯ ಸೇವೆಯನ್ನು ಈ ಭಾಗದ ಹಾಲು ಉತ್ಪಾದಕರಿಗೆ ಮಾಡ್ತಾರೆ ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ. ಹಾಗಾಗಿ ಈ ದಿನ ಜಯಶೀಲರಾಗಿರ್ತಕ್ಕಂತಹ ಎಲ್ಲ ನಮ್ಮ ನಿರ್ದೇಶಕರಿಗೂ ಶುಭಾಶಯವನ್ನು ಈ ಮುಖಾಂತರ ಕೋರ್ತೇನೆ.
ಪಾಪ ಹಿಂದೆ ಬಂದ್ಬಿಡ್ರಪ್ಪ ಎಲ್ಲ.
ಈಗ ಈಗ ಹೆಚ್ಚು ಕಡಿಮೆ ಬಸ್ಸು ತುಂಬಿದೆ, ಈಗ ಬ ಸರೋಯ್ತು.
ಅಣ್ಣ, ಈಗ ಈಗ ನೋಡಿ ಕಣ ಈ ಕಡೆ.
ಇಲ್ಲಿ ಬರ್ರಿ, ಬರೋಣ, ನೀವು ನಿಂತ್ಕೊಳ್ಳಿ.
ಅಣ್ಣ, ದೇವಿ.
ಹಾ, ಪರವಾಗಿಲ್ಲ ಪರವಾಗಿಲ್ಲ.
ಏ ಬನ್ರಿ, ಏ ಬನ್ರಿ, ಹಂಗೆ ಬನ್ರಿ, ಬನ್ರಿ, ನೀವು ನಿಂತ್ಕೊಳ್ಳಿ, ಬನ್ರಿ.
ಬನ್ನಿ ಎಲ್ಲ
ನೀವಿದ್ರೆ ನಾವು ಬನ್ರಿ ಒಳಗಡೆ.
ಬಾ ಬಳೆ ಬಾ ಬಳೆ.
ಏ ಬನ್ರಿ, ಏ ಬನ್ರಿ, ಗ್ರಾಮಸ್ಥರು ಬನ್ರಿ. ಎಲೆಕ್ಷನ್ ಇವತ್ತೇನು ನಡೀತು, ಆ, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಆ, ಹತ್ತು ಜನ ಗೆದ್ದಿದ್ರೆ ಅವರಿಗೆ ಮೊದಲನೇದಾಗಿ ನಮ್ಮ ಎಮ್ ಎಲ್ ಎ ಅವ್ರ ಕಡೆಯಿಂದ ಮತ್ತೆ ಎಮ್ ಎಲ್ ಎ ಇಕ್ಬಾಲ್ ಕಡೆಯಿಂದ ಮತ್ತೆ ಸುರೇಶ್ ಅಣ್ಣವ್ರ ಕಡೆಯಿಂದ ಮತ್ತೆ ಡಿ ಸಿ ಎಂ ಶಿವಕುಮಾರ್ ಸಾಹೇಬ್ರ ಕಡೆಯಿಂದ, ಎಮ್ ಎಲ್ ಸಿ ಅವ್ರ ಕಡೆಯಿಂದ ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ. ಹಾಗೆ ಭಾಗಕ್ಕೆ ಜಗದೀಶ್ ಅಣ್ಣವರು ಪಂಚಾಯತಿಗೆ ಒಂದು ಕೊಡುಗೆ ಇಲ್ಲಿ, ಯಾಕೆಂದರೆ ಅವರೇ ಹಿಡಿತದಲ್ಲಿ ನಡೀತಾ ಇದೆ ಎಲ್ಲ ಆ, ನಮ್ಮ ಮುಖಂಡರುಗಳು ಮತ್ತು ನಮ್ಮ ಗ್ರಾಮಸ್ಥರು ಅಷ್ಟೇ, ಎಲ್ಲರೂ ಕಾಂಗ್ರೆಸ್ ಬೆಂಬಲಿತವಾಗಿ ವೋಟ್ ಕೊಟ್ಟು ಇದು ಮಾಡಿದ್ರೆ ಅವ್ರ ಗ್ರಾಮಸ್ಥರಿಗೂ ಸಹ ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀನಿ. ಯಾಕೆಂದರೆ ಸುರೇಶ್ ಅಣ್ಣ ಅಧ್ಯಕ್ಷರಾಗಿ ಆ, ಇದು ಏನೋ ಮುಂದಕ್ಕೆ ರೈತರಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಅದೇ ರೀತಿ ಇವಾಗ ನಾವು ಹೇಳ್ಬೇಕು ಅಂದ್ರೆ ಇವಾಗ ಬಿ ಎಮ್ ಸಿ ಹಾಕ್ಸ್ಕೊಟ್ಟು ಯಾರು ಇವ್ರು ಯಾರು ಅರ್ಜಿ ಕೊಟ್ಟಿರಲ್ಲ, ನಾವೇನೆ ಇಲ್ಲಿ ಇರ್ಬೇಕು, ಊರು ಗ್ರಾಮಸ್ಥರು ಹಾಲು ಜಾಸ್ತಿ ಆಯ್ತದೆ ಅಂದ್ಬಿಟ್ಟು ಇಲ್ಲೊಂದು ಬಿ ಎಮ್ ಸಿ ಮಾಡಿಕೊಟ್ಟಿದ್ದೀವಿ, ಮೂರು ಸಾವಿರ ಲೀಟ್ರದ್ದು. ಅದಕ್ಕೆ ಒಂದು ಮೂವತ್ತೈದು ಲಕ್ಷ ಅನುದಾನ ಉಚಿತವಾಗಿ ಕೊಟ್ಟಿದ್ದೀವಿ. ಆ ಥರ ಈಗ ಈಗ ನಾವು ಇವರೆಲ್ಲ ಗೆದ್ದಿದ್ದಾರೆ. ಇವ್ರಿಗೊಂದು ಇದು ಕೊಟ್ಟು ಭರವಸೆ ಕೊಡ್ತೀನಿ, ಸೆಕೆಂಡ್ ಫ್ಲೋರ್ಗೆ ಹಾಕ್ಕೊಟ್ರೆ ಅದಕ್ಕೆ ಅನುದಾನನು ಇವ್ರ ಅಧ್ಯಕ್ಷತೆಯಲ್ಲಿ ಯಾರು ಅಧ್ಯಕ್ಷರಾಯ್ತಾರೆ ಅವಾಗ ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಅವ್ರ ಅಧ್ಯಕ್ಷತೆ ಮೇಲೆ ಬಿಲ್ಡಿಂಗ್ ಕಟ್ಟೋಕ್ಕೆ ಅವ್ರು ಇದು ಮಾಡ್ಕೊಡ್ತೀನಿ. ಎಮ್ ಎಲ್ ಎ ಫಂಡ್ ಕೊಡೋಕ್ಕೆ ಮತ್ತು ಎಮ್ ಎಲ್ ಸಿ ಅವ್ರದ್ದು ಫಂಡ್ ಕೊಡೋಕ್ಕೆ ರೆಫರ್ ಮಾಡ್ತೀವಿ.
ಅದಕ್ಕೆ ಮುಂದಿನ ದಿನಗಳಲ್ಲಿ ಆ, ಇದೇ ರೀತಿ ಆ, ಎಲ್ಲ ನಮ್ಮ ಜನತೆ ಕಾಂಗ್ರೆಸ್ಗೆ ಆ, ಬೆಂಬಲವಾಗಿ ನಿಂತ್ಕೋಬೇಕು. ಯಾಕಂದ್ರೆ ರೈತರಿಗೆ ಆ, ಅನುದಾನ ಮತ್ತು ಜನಗಳಿಗೆ ಕಷ್ಟ ಸುಖ ಆಗೋದೇ ಕಾಂಗ್ರೆಸ್ ಪಕ್ಷ ಅಂತ ಹೇಳಕ್ ಇಷ್ಟಪಡ್ತೀನಿ.
ಜ ಆ ದೊಡ್ಡದಿದೆ. ಅವ್ರಿಗೆಲ್ಲರಿಗೂ ನಾನು ಈ ನನ್ನ ನಮ್ಮ ಸಿಂಡಿಕೇಟ್ಗೆ ಏನು ಓಟ್ ಹಾಕಿ, ನನ್ನ ಮೇಲೆ ವಿಶ್ವಾಸ ಹಾಕಿ, ನಮ್ಮ ಮೇಲೆ ವಿಶ್ವಾಸ ಹಾಕಿ ಗೆಲ್ಸಿರೋರ್ಗೆ ಎಲ್ಲರಿಗೂ ಅಭಿನಂದಿಸೋಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ಥರ ಏನೇ ಇಲ್ಲಿ ಲೋಪದೋಷಗಳು ಏನೇ ಇರ್ಬೋದು, ಮತ್ತು ಈ ಕ್ವಾಲಿಟಿಲಿ ಇರ್ಬೋದು, ರೈತರು ಮತ್ತು ಕಮಿಟಿ ಈ ವರ್ಗ ಮೇಲ್ ಬರಲಿ, ಇದು ಉನ್ನತ ಸ್ಥಾನಕ್ಕೆ ಹೋಗ್ಲಿ ಅಂದ್ಬಿಟ್ಟು ಶ್ರಮಿಸ್ತೀನಿ. ಮತ್ತು ಈ ಹೈನುಗಾರಿಕೆಯಲ್ಲಿ ಎಂಟೈರ್ ರಾಜ್ಯದಲ್ಲಿ, ಎಂಟೈರ್ ಇಂಡಿಯಾದಲ್ಲಿ, ನಮ್ಮ ರಾಜ್ಯದಲ್ಲಿ ಸ್ವಲ್ಪ ಹಾಲು ಕಡೆ ರೇಟ್ ಕಡಿಮೆ ಮಾಡ್ತಾ ಇದ್ದಾರೆ. ಸಾಹೇಬರು ಅಧ್ಯಕ್ಷತೆ ಆಗಿರೋ ದೇಶದಿಂದ ಅದು ಮುಂದೆ ಅದು ದೊಡ್ಡ ಮಟ್ಟ ಜಾಸ್ತಿ ಮಾಡೋ ಥರದಲ್ಲಿ ಅದೇನು ಎರಡು ಮಾತಿಲ್ಲ, ಮಾಡ್ತಾರೆ. ಇನ್ನು ಆ, ರೈತರಿಗೆ ಐವತ್ತು ರೂಪಾಯಿ ಕೊಟ್ರು ಲಾಸ್ ಆಗುತ್ತೆ. ಕೆ- ಏಕೆಂದ್ರೆ ಆ ಹಾಲು ಹಾಲಲ್ಲಿ ಕಷ್ಟ ಬೀಳೋರ್ದು ತುಂಬಾ ಶ್ರಮ ಇದೆ. ಅದಕ್ಕೋಸ್ಕರ ಮುಂದೆ ಐವತ್ತು ರೂಪಾಯಿ ಮೇಲೆ ರೈತರಿಗೆ ಎಲ್ಲರಿಗೂ ಸಿಕ್ಲಿ. ಅದಕ್ಕೋಸ್ಕರ ಡಿ ಸಿ ಎಮ್ ಅವ್ರಿಗೆ ಅರ್ಜಿ ಕೊಟ್ಟಿದ್ದೆ, ಇದು ಇದು ಕೊಟ್ಟಿದ್ದ ಒಂದ್ಸಾರಿ, ಇದು ಏನು ಗ್ಯಾರಂಟಿ ಮನವಿ ಪತ್ರ ಕೊಟ್ಟಿದ್ದು. ಗ್ಯಾರಂಟಿ ಸ್ಕೀಮಲ್ಲಿ ಏನು ಸೇರಿಸ್ತಾ ಇದ್ದೀರಿ, ಅದೇ ಥರ ಇಲ್ಲಿ ಆ, ಒಂದು ಹತ್ತು ರೂಪಾಯಿ ಹತ್ತು ರೂಪಾಯಿ ಗಂಟ್ಲು ಮಾಡಿ, ಏನು ಪ್ರೋತ್ಸಾಹಧನನ ಹತ್ತು ರೂಪಾಯಿ ಗಂಟ್ಲು ಮಾಡಿ, ಗ್ರಾಹಕರ ಮೇಲೆ ಹೊರೆ ಆಗಲ್ಲ ಅಂತ ಅದನ್ನು ಕೊಟ್ಟಿದ್ದು. ಆ, ಈ ನಿಮ್ಮ ಗ್ಯಾರಂಟಿ ಅಲ್ಲಿ ಇದೊಂದು ಸೇರಿಸಿ ಅಂತ ಕೇಳ್ಕೊಂಡಿದ್ದು. ಇವಾಗಲೇ ಡಿ ಸಿ ಎಮ್ ಅವರು ಇವಾಗ ಕೊಡ್ತಾ ಇರೋದು ನಾವು ಸು ಸುಧಾರಿಸ್ಕೊಳಕ್ ಆಯ್ತಾ ಇಲ್ಲ, ಮುಂದಿನ ದಿನಗಳಲ್ಲಿ ನೋಡೋಣ ಅಂತ ಅವರು ನಮ್ಗೆ ಭರವಸೆ ಕೊಟ್ಟಿದ್ದಾರೆ. ಅದ ಆ, ಸಿದ್ದರಾಮಯ್ಯ ಸಾಹೇಬ್ರ ಗಂಟ್ಲನ್ನು ತಗೊಂಡು ಹೋಗ್ಬೇಕು ಅನ್ಕೊಂಡಿದ್ದೀನ. ನೋಡೋಣ, ಈ ರೈತರಿಗೋಸ್ಕರ ನನ್ನ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ.